ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಈ ನಮ್ಮ ದೇಶ ಅದ್ಯಾವ ರೋಗಕ್ಕೆ ಕಾಯ್ತಾ ಇದೆ ಅನ್ನೋದೇ ಅರ್ಥವಾಗ್ತಿಲ್ಲ. ಪ್ರತಿದಿನ ಬಿಡುಗಡೆ ಆಗುವಂತಹ ಒಂದೊಂದು ವರದಿಗಳು ಸಹ ಎದೆಯನ್ನ ನಡುಗಿಸ್ತವೆ. ಹಸಿವಿನ ಸೂಚ್ಯಾಂಕದಲ್ಲಿ ಭಾರತದ್ದು ಕಳಪೆ ಪ್ರದರ್ಶನ, GDPಯಲ್ಲಿ ಮುಗ್ಗರಿಸಿರುವಂತಹ ಭಾರತ, ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಡೇಂಜರ್ ಝೋನ್ನಲ್ಲಿರುವಂತಹ ಭಾರತ, ಭಾರತದ ರೂಪಾಯಿ ಸರ್ವಕಾಲಿಕ ಅಧೋಗತಿಗೆ ಕುಸಿತ, ಭ್ರಷ್ಟಾಚಾರದಲ್ಲಿ ಭಾರತವೇ ನಂಬರ್ 1. ಇದೇ ಥರ ಇನ್ನೂ ಸುಮಾರು ವರದಿಗಳನ್ನು ವಿವಿಧ ಸಂಸ್ಥೆಗಳು, ಸುದ್ದಿ ಮಾಧ್ಯಮಗಳು ಬಿಡುಗಡೆ ಮಾಡ್ತಾನೆ ಬಂದಿದ್ದಾವೆ. ಹೀಗಿರುವ ಬೆನ್ನಲ್ಲೇ ಅಶೋಕ ಯೂನಿವರ್ಸಿಟಿಯ ಅಶ್ವಿನಿ ದೇಶಪಾಂಡೆ ಮತ್ತೆ ಮಲೇಷ್ಯಾದ ಮೊನಾಶ್ ಯೂನಿವರ್ಸಿಟಿಯ ರಾಜೇಶ್ ರಾಮಚಂದ್ರನ್ ಅನ್ನುವರು ಅಧ್ಯಯನ ಮಾಡಿರುವಂತಹ ವರದಿಯನ್ನು ಪ್ರಜಾವಾಣಿ ಪತ್ರಿಕೆ ಸವಿಸ್ತಾರವಾಗಿ ಪ್ರಕಟ ಮಾಡಿದ್ದಾರೆ. ಈ ಪ್ರಜಾವಾಣಿ ಪ್ರಕಟಿಸಿರುವಂತಹ ವರದಿಯ ಹೆಡ್ಲೈನ್ ಏನು ಗೊತ್ತಾ? ದುರ್ಬಲ ಜಾತಿಗಳಲ್ಲಿ ಕುಬ್ಜ ಮಕ್ಕಳು ಹೆಚ್ಚು ಅನ್ನುವಂಥದ್ದು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮ್ಗನ್ಸಿದ್ದನ್ನು ಕಮೆಂಟ್ ಮಾಡಿ. ಹಾಗೆ PeepalTVಯನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ದುರ್ಬಲ ಜಾತಿಗಳು ಅಂದರೆ ಶೋಷಿತ ಜಾತಿಗಳು, SC ST ಜಾತಿಗಳು ಅಂತ ಅರ್ಥ. ಅಸಲಿಗೆ ಈ ಪ್ರಜಾವಾಣಿ SC ST ಅಂತಲೇ ಪದಬಳಕೆಯನ್ನ ಮಾಡಬೇಕಾಗಿತ್ತು. 80% ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಿರೋದು SC STಯಲ್ಲಿ. ದುರ್ಬಲ ಅಂತ ಬಳಸಿ, ಏನು ದೊಡ್ಡ ಅಕ್ಷರಗಳಲ್ಲಿ ದುರ್ಬಲ ಅಂತ ಬಳಸಿ ಚಿಕ್ಕ ಅಕ್ಷರಗಳಲ್ಲಿ SC ST ಅಂತ ಮೆನ್ಷನ್ ಮಾಡಿದ್ದಾರೆ. ಅಲ್ಲ, ಇವರೇನಾದರೂ ಸೊಫಿಸ್ಟಿಕೇಟೆಡ್ ಜರ್ನಲಿಸಮ್ ಕಡೆ ಏನಾದರೂ ಹೆಚ್ಚಾಗಿ ತಿರುಗಿಬಿಟ್ರಾ ಅನ್ನೋ ಡೌಟ್ ಬಂದುಬಿಡುತ್ತೆ ಈ ಒಂದು ಹೆಡ್ಲೈನನ್ನು ನೋಡಿದ್ರೆ. ಇರಲಿ, ವರದಿಯನ್ನು ಪ್ರಾಮಾಣಿಕವಾಗಿ ಪ್ರಕಟಿಸಿದ್ದಕ್ಕಾಗಿ ಪ್ರಜಾವಾಣಿಯವರನ್ನ ಅಪ್ರಿಷಿಯೇಟ್ ಮಾಡೋಣ, ಮಾಡಬೇಕು ಸಹ. ಸೊ ಇವಾಗ ಈ ವರದಿಯ ವಿಚಾರಕ್ಕೆ ಬರೋದಾದರೆ ತುಂಬ ಡಿಸ್ಟರ್ಬ್ ಮಾಡುವಂತಹ ವಿಚಾರ ಇದು, ವಿಷಯ ಇದು. ಮೀಸಲಾತಿ ಕೊಟ್ಟು 70 ವರ್ಷ ಆಗಿದೆ, ಇನ್ನೂ ಎಷ್ಟು ವರ್ಷ ಅಂತ ಮೀಸಲಾತಿ ಕೊಡ್ತೀರಿ? ಗೌರ್ಮೆಂಟ್ ಎಲ್ಲವನ್ನು SC STಗಳಿಗೆ ಮಾತ್ರವೇ ಕೊಡ್ತಾ ಇದೆ. ಮೆರಿಟ್ ಅನ್ನೋದಕ್ಕೆ ಬೆಲೆನೇ ಇಲ್ಲ. ಪ್ರತಿಭಾವಂತರು ಎಲ್ಲಿಗೆ ಹೋಗಬೇಕು? ಬಡತನದ ಆಧಾರದ ಮೇಲೆ ಮೀಸಲಾತಿಯನ್ನು ಕೊಡಬೇಕು, ಜಾತಿ ಆಧಾರದ ಮೇಲೆ ಅಲ್ಲ, ಇತ್ಯಾದಿ ಇತ್ಯಾದಿ ಬ್ಲಾ ಬ್ಲಾ ಅನ್ನುವಂತಹ ಹೀಗೆ ಅನೇಕ ನಾನ್ಸೆನ್ಸ್ ಟಾಕ್ಗಳನ್ನು ನಾವೆಲ್ಲರೂ ಸಹ ಕೇಳಿದ್ದೀವಿ. ಈ ಮಾತುಗಳಾಡುವಂಥ ನಾಲ್ಗೆಗಳಿಗೆ ಅದ್ಯಾವಾಗ ಬ್ರೇಕ್ ಬೀಳುತ್ತೋ ಅನ್ನೋದು ಮಾತ್ರ ಇದುವರೆಗೂ ಸಹ ಕನ್ಫರ್ಮ್ ಆಗಿಲ್ಲ. ಈ ರೀತಿ ಮಾತಾಡೋರು ಈ ವಿಡಿಯೋವನ್ನು ನೋಡಲೇಬೇಕು ಅನ್ನುವಂಥದ್ದು ನನ್ನ ಆಶಯ, ನಮ್ಮ ಆಶಯ. ಸ್ನೇಹಿತರೆ, ಈಗೆಲ್ಲ ಮಾತನಾಡುವಂಥ ಯಾರಿಗೂ ಸಹ ಇಲ್ಲಿನ ಮಾನವಶಾಸ್ತ್ರದ ಬಗ್ಗೆ ಕಿಂಚಿತ್ತು ಅರಿವೂ ಇಲ್ಲ, ಜ್ಞಾನವೂ ಇಲ್ಲ ಅಂತ ಹೇಳ್ತಾನೆ. ಮನುಷ್ಯತ್ವ ಇಲ್ಲದ ಉದ್ದಾಮ ಪಂಡಿತರು ಯಾರಿದ್ದಾರೆ, ಆ ರೀತಿ ಅನ್ನಿಸ್ಕೊಂಡವರು, ಹಾಗೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಪುಂಗೋದಕ್ಕೆಲ್ಲ ತಲೆ ಆಡಿಸ್ಕೊಂಡು ಬದುಕ್ತಿರುವಂತಹ ಪರಾವಲಂಬಿಗಳು ಇವರೆಲ್ಲರೂ ಸಹ. ಏನು ಇವರು ದಲಿತರು ಮಾತ್ರ ಮೀಸಲಾತಿ ಅನುಭವಿಸ್ತಿದ್ದಾರೆಯೇ ಅನ್ನುವಂಥ ಪ್ರಶ್ನೆಗೆ, ಬೇರೆ ಜಾತಿಗಳಿಗೆ ಮೀಸಲಾತಿ ಇಲ್ವೇ ಅನ್ನುವಂಥ ಪ್ರಶ್ನೆಗಳಿಗೆ OBC category, BC category, 2A, 2B, 3A, 3B category, ಇತ್ತೀಚೆಗೆ ಬಂದಂತಹ EWS category ಅಂತೆಲ್ಲ ಕೇಳಿರ್ತೀವಲ್ಲ, ಅದೆಲ್ಲ ಏನು ಮತ್ತೆ? ಅವೇನು ಇಂದಿರಾ ಕ್ಯಾಂಟೀನ್ಗಳ ಅಥವಾ ಟೂರಿಸ್ಟ್ ಪ್ಲೇಸ್ಗಳ ಅಲ್ಲ ತಾನೇ? ಅವು ಮೀಸಲಾತಿ ಪಡೆಯುವಂತಹ ಜಾತಿಗಳ ವರ್ಗನೇ ತಾನೇ. ಹಾಗಾಗಿ ಇಲ್ಲಿರುವಂತಹ ಎಲ್ಲ ಜಾತಿಗಳಿಗೂ ಮೀಸಲಾತಿ ಇದ್ದೇ ಅಂತ ಆಯ್ತಲ್ವಾ? ಹಾಗಿದ್ರೂ ಯಾಕೆ SCಗಳು ಮೀಸಲಾತಿಯನ್ನು ಒಡ್ಕೊಂಡ್ರು, STಗಳು ಮೀಸಲಾತಿಯನ್ನು ಒಡ್ಕೊಂಡ್ರು ಅಂತ ಬಾಯಿ ಬಡ್ಕೊಂತೀರಾ? ಇನ್ನೊಂದು ಸಾರಿ ಈ ಒಂದು ಲಿಸ್ಟನ್ನು ನೋಡ್ಕೊಂಡು ಬನ್ನಿ, ಯಾರ್ಯಾರಿಗೆ ಎಷ್ಟೆಷ್ಟು ಮೀಸಲಾತಿ ಸಿಗ್ತಿದೆ ಅನ್ನೋದು ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಈ ಒಂದು ಪೇಜನ್ನು ನೋಡ್ಕೊಂಡು ಬನ್ನಿ. ಇದೇನಪ್ಪ ಇವನು ಹಸಿವಿನ ಸೂಚ್ಯಾಂಕ ಮುಗ್ಗರಿಸಿರುವಂತಹ GDP, ರೂಪಾಯಿ ಬೆಲೆ ಕುಸಿದಿದೆ, ಪತ್ರಿಕಾ ಸ್ವಾತಂತ್ರ್ಯ ಡೇಂಜರ್ ಝೋನ್ನಲ್ಲಿದೆ ಅಂತೆಲ್ಲ ಮಾತನಾಡಿ ಈಗ ನೋಡಿದರೆ ಮೀಸಲಾತಿ ಅದು ಇದು ಅಂತ ಮಾತನಾಡ್ತಿದ್ದಾನೆ ಅನ್ನುವಂಥ ಡೌಟ್ ನಿಮಗೆ ಬಂದಿರ್ಬೋದು. ಇಲ್ಲೇ ಇರುವಂಥದ್ದು ವಿಚಾರ. ಅಶ್ವಿನಿ ದೇಶಪಾಂಡೆ, ರಾಜೇಶ್ ರಾಮಚಂದ್ರನ್ ಅವರು ಅಧ್ಯಯನ ಮಾಡಿದ್ರಿಂದ ಗೊತ್ತಾಗಿದ್ದೇನಪ್ಪ ಅಂತಂದ್ರೆ, ಆಫ್ರಿಕಾ ದೇಶಗಳ ಮಕ್ಕಳಿಗಿಂತಲೂ ಕಡಿಮೆ ಎತ್ತರ ಯಾಕಿದ್ದಾರೆ ನಮ್ಮವರು ಅನ್ನುವಂಥ ಪ್ರಶ್ನೆಗೆ ಇವರು ಸಿಕ್ಕಿರುವಂತಹ ಉತ್ತರ ಸಾಮಾಜಿಕ ಅಸ್ತಿತ್ವ, ಅದರಲ್ಲೂ ಮುಖ್ಯವಾಗಿ ಜಾತಿ ಅನ್ನುವಂಥದ್ದು ಭಾರತದ ಮಕ್ಕಳಲ್ಲಿನ ಅಪೌಷ್ಟಿಕತೆಗೆ ಮುಖ್ಯ ಕಾರಣವಾಗಿದೆ ಅನ್ನುವಂತಹ ವಿಚಾರ. ಈಗ ನಿಮಗೆ ಅರ್ಥ ಆಗಿರಬೇಕು ಯಾಕೆ ಇಷ್ಟೆಲ್ಲ ಮಾತನಾಡ್ತಿದ್ದೀನಿ ಅಂತ. ಅಲ್ರಿ, ಸಾವಿರಾರು ವರ್ಷಗಳಿಂದ ಧರ್ಮದ ಹೆಸರಲ್ಲಿ, ದೇವರು ದಿಂಡ್ರ ಹೆಸರಲ್ಲಿ ಭಯಾಚರಣೆಗಳನ್ನು ಎಲ್ಲ ಕಡೆ ಹಂಚಿ ದಾನ ಸ್ವೀಕರಿಸಿ ವಾರಾನ್ನದಲ್ಲಿ ಬದುಕಿ ರಾಜಾದಿರಾಜರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಮೀಸಲಾತಿ ಹೊಡ್ಕೊಂಡು ಎಲ್ಲ ಸವಲತ್ತುಗಳನ್ನು ಅನುಭವಿಸಿದಂಥವ್ರು ಯಾರು ಅಂತ ಜನ ಕೇವಲ 70 ವರ್ಷಗಳ ಮೀಸಲಾತಿ ಬಗ್ಗೆ ಮಾತನಾಡ್ತಿದ್ದಾರೆ ಈ ಕ್ಷಣಕ್ಕೆ. ಭಾರತದಲ್ಲಿ ಬದುಕ್ತಿರುವಂತಹ SC STಗಳ ಇಂದಿನ ಸ್ಥಿತಿ ಹೇಗಿದೆ ಅಂದರೆ, ಅವರಿಗೆ ಇನ್ನೂ 700 ವರ್ಷಗಳು ಮೀಸಲಾತಿಯನ್ನು ಕೊಟ್ಟರೂ ಸಹ ಈಗಿರುವಂತಹ ದುಸ್ಥಿತಿಯಿಂದ ಮೇಲೆ ಹೋಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ಅದೇ ಬ್ಯೂರೋಕ್ರಾಟ್ಸ್, ಅರ್ಥಾತ್ ಅಧಿಕಾರಿ ವರ್ಗ. ದಲಿತರಿಗೆ ಮೀಸಲಾದ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಬಳಸ್ಕೊಳ್ಳೋದಕ್ಕೆ ರಾಜಕಾರಣಿಗಳಿಗೆ ಐಡಿಯಾ ಕೊಡೋದಕ್ಕೆ ಈ ಅಧಿಕಾರಿಗಳು ಇರುವಂಥದ್ದು. ಈ ಕೊಡೋದೇ ಈ ಅಧಿಕಾರಿಗಳ ವರ್ಗ ಅನ್ನುವಂಥದ್ದು. ದೇವರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತ ಒಂದು ಗಾದೆ ಇದೆಯಲ್ಲ, ತೇಟ್ ಅದೇ ಥರ ಇವರು ಮಣ್ಣಾಡ್ಕೊಂಡು ಬರ್ತಾ ಇದ್ದಾರೆ. ಯಾರಾದರೂ ಜನಪರ ಮುಖ್ಯಮಂತ್ರಿಯೋ ಪ್ರಧಾನಿಯೋ ಒಂದು ಒಳ್ಳೆಯ ಯೋಜನೆಯನ್ನ ತಂದರೆ ಅದು ಜನರಿಗೆ ತಲುಪಬಾರ್ದು, ಆ ರೀತಿಯಾಗಿ ನೀಟಾಗಿ ನೋಡ್ಕೊಳ್ಳೋದೇ ಈ ವ್ಯವಸ್ಥೆ. ಆದಿವಾಸಿಗಳು ಮತ್ತು ದಲಿತರು ಸೇರಿದಂತೆ SC ST ಸಮುದಾಯಗಳ 5 ವರ್ಷದ ಒಳಗಿರುವಂತಹ ಅವರ ಮಕ್ಕಳ ಬೆಳವಣಿಗೆ ಕುಂಠಿತ ಪ್ರಮಾಣ ಏನಿದೆ ಅದು 40% ಇದೆ. 40% SC, 40% ST ಮಕ್ಕಳ ಬೆಳವಣಿಗೆಯಲ್ಲಿ ಕುಂಠಿತ ಇದೆ ಅಂತ ಈ ಒಂದು ರಿಪೋರ್ಟ್ ಹೇಳುತ್ತೆ.
ನೀವು ಉದಾಹರಣೆಗಾಗಿ ನೀವು ಭೂ ಸುಧಾರಣೆ ಕಾಯ್ದೆಯನ್ನು ತಗೊಳ್ಳೋದಾದ್ರೆ ಎಂಥ ಅದ್ಭುತ ಯೋಜನೆಯನ್ನು ಬಸಲಿಂಗಪ್ಪ ದೇವರಾಜ ಅರಸು ಅವರ ಮೂಲಕ ಉಳುವವನೇ ಭೂಮಿಯ ಒಡೆಯ ಅನ್ನುವಂತಹ ಕಾಯ್ದೆಯನ್ನು ರೂಪಿಸಿ ಈ ನಮ್ಮ ದೇಶದ ಜನರಿಗೆ ಅರ್ಪಿಸಿದಂತಹ ಇಂದಿರಾ ಗಾಂಧಿಯವರ ಪ್ರಯತ್ನಕ್ಕೆ ಏನಿತ್ತು, ಈ ಒಂದು ಪ್ರಯತ್ನ ಎಲ್ಲಿ ಸೋಲಾಯಿತು ಅಂತೇನಾದರೂ ನಾವು ನೋಡೋದಾದರೆ ಆ ವಿಫಲತೆಗೆ ಆಲ್ಮೋಸ್ಟ್ ಅಕ್ಯೂಸ್ಡ್ಗಳು ಅಂತ ಯಾರಿದ್ದಾರೋ ಅವರೆಲ್ಲರೂ ಸಹ ಈ ಬ್ಯೂರೋಕ್ರಾಟ್ಸ್ಗಳೇ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಕಳೆದ ವರ್ಷ ಬಿಡುಗಡೆಯಾದಂತಹ ಕಾಟೇರ, ಮೊನ್ನೆ ಮೊನ್ನೆ ತಾನೇ ಬಿಡುಗಡೆಯಾದಂಥ ಧೀರ ಭಗತ್ ರೈ ಸಿನಿಮಾಗಳನ್ನು ನೋಡಿದ್ರೆ ಅರ್ಥ ಆಗುತ್ತೆ, ಉಳುವವನೇ ಭೂಮಿಯ ಒಡೆಯ ಅನ್ನೋ ಯೋಜನೆಗೆ ಆಲ್ಮೋಸ್ಟ್ ಬೆಂಕಿ ಹಚ್ಚಿದ್ದು ಇವರೇನೆ ಅಂತ. ಇವತ್ತಿಗೂ ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ ಅಂತ ನೋಡಿ. ಕೋರ್ಟ್ಗಳ ಜಡ್ಜ್ ಸ್ಥಾನದಲ್ಲಿ ಮೇಲ್ಜಾತಿಯವರು ಎಷ್ಟು ಜನ ಇದ್ದಾರೆ, ದುರ್ಬಲ ಜಾತಿಯವರು ಎಷ್ಟು ಜನ ಇದ್ದಾರೆ ಎನ್ನುವಂತಹ ಅಂಕಿಅಂಶಗಳನ್ನು ನೀವು ನೋಡಿದ್ರೆ ಸಾಕು. ಲೆಸ್ ದ್ಯಾನ್ 25% SC ST OBC ಜಡ್ಜ್ಗಳು ಇದ್ದಾರೆ ಅಂತ ಈ ಒಂದು ವರದಿ ಹೇಳುತ್ತೆ. 13.5% ಮಹಿಳೆಯರು ಇದ್ದಾರೆ ಇದರಲ್ಲಿ. ಅದೂ ಅಲ್ಲದೆ ಇದುವರೆಗೂ ಎಷ್ಟು ಜನ ದಲಿತರು CM ಸ್ಥಾನದಲ್ಲಿ ಕೂತಿದ್ದಾರೆ, ಎಷ್ಟು ಜನ PM ಆಗಿದ್ದಾರೆ, ಇದ್ಬಿಡಿ ಎಷ್ಟು ಜನ ಉನ್ನತ ಹುದ್ದೆಗಳಲ್ಲಿ ಕುಳಿತುಕೊಂಡಿದ್ದಾರೆ ಅಂತ ನೋಡಿ ಸಾಕು. ನಿಮಗೆ ಎಂಥ ಕಲ್ಲದೆ ಇದ್ರೂ ಸಹ ಒಡೆದು ಹೋಗುತ್ತೆ. ಆದರೆ ಮನುಷ್ಯತ್ವ ಅನ್ನೋದು ನಿಮ್ಮಲ್ಲಿ ಇರಬೇಕು ಅಷ್ಟೇ. ಇದನ್ನೇ ಅಶ್ವಿನಿ ದೇಶಪಾಂಡೆ ಮತ್ತು ರಾಜೇಶ್ ರಾಮಚಂದ್ರನ್ ಅವರು ಹೇಳಿರುವಂಥದ್ದು, ಸಾಮಾಜಿಕ ಅಸ್ತಿತ್ವವು ಮಕ್ಕಳಲ್ಲಿನ ಅಪೌಷ್ಟಿಕತೆಗೆ ಕಾರಣ ಆಗಿದೆ ಅಂತ. ನಾ ಹೇಳ್ತಿರೋದು ಈಗ ನಿಮಗೆ ಅರ್ಥ ಆಗ್ತಿದೆ ಅಂತ ಭಾವಿಸ್ತೀನಿ. ಇನ್ನೊಂದು ವಾದ ಇದೆ, ಭೂಮಿ ಕೊಟ್ಟರೆ SC STಗಳು ಉದ್ಧಾರ ಆಗ್ಬಿಡ್ತಾರ ಅನ್ನುವಂಥದ್ದು. ಖಂಡಿತವಾಗಿಯೂ 100% ಉದ್ಧಾರ ಆಗ್ತಾರೆ. ಅಂಥದ್ದೊಂದು ಕಾನ್ಫಿಡೆನ್ಸ್ ಅನ್ನುವಂಥದ್ದನ್ನು ಆ ಭೂಮಿ ನೀಡುತ್ತೆ ಅವ್ರಿಗೆ. ಒಂದು ದಲಿತ ಕುಟುಂಬಕ್ಕೆ ಕನಿಷ್ಠ 3 ಎಕರೆ ಭೂಮಿಯನ್ನು ಮಾರಾಟ ಮಾಡಲೇಬಾರ್ದು ಅನ್ನುವಂಥ ಸ್ಟ್ರಿಕ್ಟ್ ರೂಲ್ ಮೇಲೆ ಕೊಡಬೇಕು. ಕನಿಷ್ಠ 2 ವರ್ಷ ಅವರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡಬೇಕು. ಅವರು ಬೆಳೆದಂಥ ಬೆಳೆಗಳಿಗೇನಿದ್ದಾವೆ ಅವುಗಳಿಗೆ ರೇಟನ್ನು ಫಿಕ್ಸ್ ಮಾಡಿ ಸರ್ಕಾರವೇ ಕೊಂಡ್ಕೊಳ್ಬೇಕು. ಇದೊಂದು ಆದರೆ ಸಾಕು, ಆ ಇಡೀ ದಲಿತ ಕುಟುಂಬ ಏನಿದೆ ಸ್ವಾವಲಂಬಿ ಆಗತ್ತೆ, ಆರ್ಥಿಕವಾಗಿ ಚೂರು ಮೇಲೆ ಬರುತ್ತೆ. ಯಾವುದೇ ಭಾಗ್ಯಗಳ ಅಡಿಯಲ್ಲಿ ಬದುಕದೆ ವ್ಯವಸ್ಥೆಗೆ ಭಾರ ಅಂತ ಅನ್ನಿಸ್ಕೊಳ್ಳೋದ ಅಂತಹ ಘನತೆಯುಕ್ತ ಬದುಕು ಏನಿದೆ ಅದು ದಲಿತರದ್ದಾಗತ್ತೆ. ಇದನ್ನು ಸರ್ಕಾರಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದನ್ನು ಬಿಟ್ಟು ನಾನು ಅಕ್ಕಿ ಕೊಡ್ತೀನಿ, ಸ್ಟೇ ಫಂಡ್ಸನ್ನು ಕೊಡ್ತೀನಿ, ಭಾಗ್ಯಗಳನ್ನು ಕೊಡ್ತೀನಿ ಅಂತ ಕೊಚ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ. ಯಾಕಂದರೆ ಸ್ಕೀಮ್ಗಳು ಯಾವತ್ತೇ ಇದ್ರೂ ಸಹ ಶಾಶ್ವತ ಭದ್ರತೆಯನ್ನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಕಾಯ್ದೆಗಳು ಮಾತ್ರನೇ ಒಬ್ಬರ ಬದುಕಿಗೆ ಆಧಾರ ಆಗುವಂಥದ್ದು ಅನ್ನೋದನ್ನು, ಈ ಒಂದು ವಿಚಾರವನ್ನು ನಾವು ತುಂಬ ಗಟ್ಟಿಯಾಗಿ ನಂಬೇಕಿದೆ, ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತಿಗೂ ನಮ್ಮ ದೇಶದ ಕೃಷಿ ಭೂಮಿಗಳಲ್ಲಿ ಅಸಂಘಟಿತರಾಗಿ ಇದ್ಕೊಂಡು ಯಾವುದೇ ರೀತಿಯ PF, ESI ಮುಂತಾದ ಸೌಲಭ್ಯಗಳೇನಿದಾವೆ ಅವ್ಯಾವುಗಳು ಇಲ್ಲದೇ ಕೂಲಿಗಾಗಿ ಕಾಳು ಅನ್ನುವಂತಹ ಕನಿಷ್ಠ ವೇತನ ಸಂಬಳದಲ್ಲಿ ದುಡಿತಿರೋದು ಭೂಮಿ ರಹಿತ ದಲಿತ ಕೃಷಿ ಕಾರ್ಮಿಕರು. ಜಸ್ಟ್ ಯೋಚನೆ ಮಾಡಿ ನೋಡಿ, ಎಷ್ಟು ಜನ ಜಮೀನ್ದಾರಿ ರೈತರ ಮಕ್ಕಳು ತಮ್ಮ ಬೆವರು ರಕ್ತವನ್ನು ಹರಿಸಿ ಈ ಒಂದು ಭೂಮಿಗೆ ಬಿಟ್ಟಿದ್ದಾರೆ ಅಂತ. ಇವತ್ತಿಗೂ ಭೂಮಿ ತಾಯಿಯ ಚೊಚ್ಚಲ ಮಕ್ಕಳಾಗಿ ಭೂಮಿಯಲ್ಲೇ ಒಂದಾಗಿ ದುಡಿತಿರುವಂಥ ವರ್ಗ ಅಂದರೆ ಅದು ಭೂರಹಿತ ದಲಿತ ಶೋಷಿತರ ಕಾರ್ಮಿಕರ ವರ್ಗ.
ಇದನ್ನ ಒಂಚೂರು ಸೈಡ್ಗಿಟ್ಟು ನೋಡೋದಾದ್ರೆ, ಸರ್ಕಾರಿ ಸ್ಕೂಲ್ಗಳಲ್ಲಿ ಓದುವಂಥ ಮಕ್ಕಳಿಗೆ ಪೋಷಕಾಂಶದ ಅಗತ್ಯವಿದೆ ಅನ್ನೋ ಕಾರಣಕ್ಕೆ ಮೊಟ್ಟೆ ಕೊಡೋದಕ್ಕೆ ಸರ್ಕಾರ ಮುಂದಾದರೆ ಅದಕ್ಕೂ ಸಹ ಅಡ್ಗಾಲ್ ಹಾಕುವಂಥ ನಾನ್ಸೆನ್ಸ್ ಮನುಷ್ಯರು, ಕಿತ್ತೋದಂತಹ ಮನುಷ್ಯರು ನಮ್ಮ ನಿಮ್ಮ ಸುತ್ತಮುತ್ತಲೂ ಇದ್ದಾರೆ. ಸಸ್ಯಾಹಾರಿಗಳ ಮಕ್ಕಳ ಆಹಾರ ಕ್ರಮಕ್ಕೆ ಅವರ ಭಾವನೆಗೆ ಧಕ್ಕೆ ಆಗತ್ತೆ ಅಂತ ಬ್ಲಾಕ್ ಮೇಲನ್ನು ಮಾಡ್ತಾ, ಬಹುಸಂಖ್ಯಾತರ ಮಕ್ಕಳ ಏನು ಆಹಾರವನ್ನು ಗೇಲಿ ಮಾಡ್ತಾ ಅಪೌಷ್ಟಿಕತೆಯಿಂದ ಕೂಡಿರುವಂಥ ಮಕ್ಕಳಿಗೆ ವಂಚನೆಯನ್ನ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸಸ್ಯಾಹಾರಿ ಮಕ್ಕಳು ಇವತ್ತಿನ ಮಟ್ಟಿಗೆ ಈಗಲೂ ಕೂಡ ಸರ್ಕಾರಿ ಸ್ಕೂಲ್ಗಳಲ್ಲಿ ಓದ್ತಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ನೀವು ಮಾಡ್ಕೋಬೇಕು. ಇದೆಲ್ಲವನ್ನ ಯೋಚನೆ ಮಾಡಬೇಕಾಗತ್ತೆ ನಾವು. ಇತ್ತೀಚೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಮಹೇಶ್ ಜೋಶಿ ಅವರು ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಇಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರು. ನೋಡಿ, ಎಂತೆಂತಹ ಜನ ನಮ್ಮ ಸುತ್ತಮುತ್ತಲೂ ಇದ್ದಾರೆ ಅಂತ, ಎಂತೆಂಥ ಹುದ್ದೆಗಳಲ್ಲಿ ಇಂಥವರೆಲ್ಲ ಕೂತಿದ್ದಾರೆ ಅಂತ. ಮೊನ್ನೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗಿದೆ. ಪ್ರಜಾವಾಣಿಯ ಈ ವರದಿಯನ್ನ ಯಾರಾದರೂ ಪ್ರಶ್ನೆ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಆಡಳಿತ ಪಕ್ಷ ಆಗಿರ್ತಕ್ಕಂತಹ ಕಾಂಗ್ರೆಸ್ ಆಗಲಿ, ವಿರೋಧ ಪಕ್ಷದ ಬಿಜೆಪಿ ನಾಯಕರೇ ಆಗಲಿ, ಇದನ್ನ ಸದನದ ಮುಂದೆ ಇಡ್ತಾರಾ ಅನ್ನೋದೇ ನನಗೆ ಈಗ ಬಂದಿರತಕ್ಕಂಥ ಡೌಟ್. ಯಾಕಂದ್ರೆ ಬರೋಬ್ಬರಿ 150 ವರ್ಷ ಹಳೆಯ ಕಾಂಗ್ರೆಸ್ ಆದಂಥದ್ದು ಕಾಂಗ್ರೆಸ್ ಪಾರ್ಟಿ ನಮ್ಮ ದೇಶವನ್ನ ಸ್ವತಂತ್ರ ನಂತರ ನಮ್ಮ ದೇಶದಲ್ಲಿ 65 ವರ್ಷಗಳ ಕಾಲ ಅವರು ಅಧಿಕಾರವನ್ನು ಹಿಡಿದಿದ್ದಾರೆ. 100 ವರ್ಷಗಳು ಇನ್ನೇನು RSSಗೆ ತುಂಬುತ್ತೆ. ಅವರ ಒಂದು ರಾಜಕೀಯ ಮುಖವಾಡವಾದಂತಹ ಬಿಜೆಪಿ ಸಹ ನಮ್ಮ ದೇಶವನ್ನ 20 ವರ್ಷಗಳ ಕಾಲ ಆಡಳಿತ ಮಾಡಿದ್ದಾರೆ. ಇವರಿಬ್ಬರ ಕೊಡುಗೆಯ ಪ್ರತಿಫಲನೆ ಇವತ್ತು ದುರ್ಬಲ ಜಾತಿಗಳಲ್ಲಿ ಕುಬ್ಜ ಮಕ್ಕಳು ಹೆಚ್ಚು ಅನ್ನುವಂಥ ಆತಂಕಕಾರಿ ವರದಿ ಈಗ ಬಂದಿರುವಂಥದ್ದು. ಹೌದು, ಈ ಎರಡೂ ಪಾರ್ಟಿಗಳೇನಿದಾವೆ, ಕೋಮುವಾದ, ಜಾತಿವಾದ, ವಾಗ್ವಾದಗಳು, ಸಂಘರ್ಷಗಳನ್ನು ನಡೆಸಿ ನಮ್ಮ ದೇಶವನ್ನ ಜರ್ಜರಿತಗೊಳಿಸಿದ್ದಾರೆ. ಇವೆರಡೂ ಪಕ್ಷಗಳ ಅಧಿಕಾರ ದಾಹವನ್ನ ಈ ದೇಶ ಆಲ್ಮೋಸ್ಟ್ ಕಂಡಾಗಿದೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಲಾಂಗ್ ಜಂಪ್ ಹೊಡೆಯುವಂಥ ಬೇಕಾದಷ್ಟು ರಾಜಕಾರಣಿಗಳಿರುವ ಈ ಎರಡೂ ಪಕ್ಷಗಳಿಗೆ ಬಡವರು ಶ್ರೀಮಂತರಾಗುವತ್ತ ಆ ಕಡೆಗೆ ಲಾಂಗ್ ಜಂಪ್ ಬೇಡ, ಅಟ್ಲೀಸ್ಟ್ ಶಾರ್ಟ್ ಜಂಪ್ ಕೂಡ ಕಾಣುವಂಥದ್ದು ಇವ್ರಿಗೆ ಇಷ್ಟವಿಲ್ಲ, ಇವರಿಗೆ ಬೇಕಾಗೇ ಇಲ್ಲ. ದಲಿತನೊಬ್ಬ ಬಲಿತನಾಗುವಂಥದ್ದು ಇವರಿಗೆ ಸುತರಾಮ್ ಇಷ್ಟವಿಲ್ಲ ಈ ಎರಡೂ ಪಾರ್ಟಿಗಳಿಗೆ. ಇನ್ನು ಇಂತಹ ವಿಷಯಗಳನ್ನ ಇಟ್ಕೊಂಡು ರಾಜಕಾರಣಿಗಳನ್ನ, ಅಧಿಕಾರಿ ವರ್ಗವನ್ನ ತರಾಟೆಗೆ ತೆಗೆದುಕೊಳ್ಬೇಕಾದಂಥ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಏನಿದಾವೆ, ತಮ್ಮನ್ನ ತಾವು ಮಾರ್ಕೊಂಡು ಅವರು ಈಗ ಮುಂದೆ ಜನರ ಮುಂದೆ ನಿಂತಿದ್ದಾರೆ. ಬೆಳಗಿದ್ರೆ ಸಾಕು ಭಜನೆ ಹೊಡ್ಕೊಂಡು ದೇಶದ ನಿಜ ಸ್ಥಿತಿ ಏನಿದ್ದಾವೆ ಅವುಗಳಿಗೆ ಟವಲ್ ಮುಚ್ಚಿ, ಆಗಾಗ ಫ್ಲೆಕ್ಸ್ ಬೋರ್ಡ್ಗಳನ್ನು ಸಹ ಮುಚ್ಚಿ ದೇಶ ಸೂಪರ್ ಪವರ್ ಆಗಿಬಿಟ್ಟಿದೆ ಅಂತ ಕಥೆಯನ್ನ ಕಟ್ಟಿ ಪ್ರೋಗ್ರಾಮ್ಗಳನ್ನು ಮಾಡಿ ಬುಲೆಟ್ ಟ್ರೈನ್ ರೀತಿಯಲ್ಲಿ ಸುದ್ದಿಯನ್ನ ಬಾರಿಸ್ತಾ ಬಂದಿದ್ದಾರೆ. ಇಂಥ ವರದಿಗಳು ಬಂದಾಗ ಅದನ್ನು ಸೂಕ್ತವಾಗಿ ಪರಿಶೀಲಿಸಿ ಎಚ್ಚರಿಸಬೇಕಾದಂತಹ ಮೇನ್ ಸ್ಟ್ರೀಮ್ಗಳಲ್ಲಿ ಪ್ರಸಾರ ಆಗ್ತಿರುವಂತಹ ಮುಕ್ಕಾಲು ಪಾಲು ಬೂಸಾ ನ್ಯೂಸ್ಗಳಾಗ್ಬಿಟ್ಟಿದ್ದಾವೆ. ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಕಕ್ಕುವ ಕಕ್ಕಲಾತಿ ಇಲ್ಲದ ಮಾಧ್ಯಮಗಳು ತುಂಬ ದೊಡ್ಡ ಮಟ್ಟದಲ್ಲಿ ಇಲ್ಲಿನ ಸಮುದಾಯಗಳ ಮೇಲೆ ವಿಷವನ್ನು ಕಕ್ಕುತ್ತಾ ಬರ್ತಾ ಇದ್ದಾವೆ. ಕನಿಷ್ಠ ಪಕ್ಷ ಈ ಮಾಧ್ಯಮಗಳಾದರೂ ನೆಟ್ಟಿಗೆ ಕೆಲಸ ಮಾಡಿದರೆ ನಮ್ಮ ದೇಶಕ್ಕೆ ಇವತ್ತಿನ ಪರಿಸ್ಥಿತಿ ಏನಿದೆ ಇಂತಹ ದುಸ್ಥಿತಿ ಬರ್ತಾ ಇರಲಿಲ್ಲ. ಆಫ್ರಿಕಾದ ಬಡ ದೇಶಗಳ ಜನರಿಗಿಂತಲೂ ಹೀನಾಯ ಸ್ಥಿತಿಗೆ ಇಲ್ಲಿನ ದಲಿತರು, ಶೋಷಿತರ ಮಕ್ಕಳು ತಲುಪ್ತಾ ಇರಲಿಲ್ಲ. ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಕಾಣೆಯಾಗಿರುವ ಮಾನವೀಯತೆಯನ್ನು ನಮ್ಮಂತಹ ಸಣ್ಣ ಪುಟ್ಟ ಮಾಧ್ಯಮಗಳು ಹೆಚ್ಚೆಚ್ಚಾಗಿ ತೋರಿಸಬೇಕಾಗಿರುವಂತಹ ತುರ್ತು ಇವತ್ತು ಬಂದಿದೆ. ಹಿಂದಿಗಿಂತಲೂ ಇದು ಹೆಚ್ಚಾಗಿ ಇವತ್ತು ಮಾಡಲೇಬೇಕಾಗಿದೆ. ಸುಳ್ಳು ಕಕ್ಕುವಂತಹ ಒಂದು ಮೇನ್ ಸ್ಟ್ರೀಮ್ ಮಾಧ್ಯಮದ ವಿರುದ್ಧ ನೂರಾರು ಸಣ್ಣ ಪುಟ್ಟ ಮಾಧ್ಯಮಗಳು ಮಾತನಾಡೋಕೆ ನಿಂತರೆ ಅದು ತುಂಬ ದೊಡ್ಡ ಮಟ್ಟದ ಪರಿಣಾಮವನ್ನು ಬೀರುತ್ತೆ ಅನ್ನೋದು ನಮ್ಮ PeepalTVಯ ಆಶಯ ಅಂತ ಹೇಳ್ತಾ, thanks for watching. Video ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಸಹ ತಲುಪಿಸಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, thank you all.